ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಸುಮಾರು ಜನ ಕೇಳ್ತಾ ಇದ್ರಿ ಮುಂಬರುವಂತಹ ನೆಟ್ ಪರೀಕ್ಷೆ ಯಾವಾಗ ಮತ್ತು ಈ ಮೊನ್ನೆ ನಡೆದಂತಹ ನೆಟ್ ಪರೀಕ್ಷೆ ಏನು ಫಲಿತಾಂಶ ಬಂತು ಅದರ ಒಂದು ಸರ್ಟಿಫಿಕೇಟನ್ನು ಯಾವಾಗ ಬಿಡ್ತಾರೆ ಅನ್ನುವಂತಹ ಒಂದು ಗೊಂದಲದಲ್ಲಿ ತಾವಿದ್ದೀರಿ. ಸ್ನೇಹಿತರೆ, ನಾವು ಮುಂಬರುವಂತಹ ಒಂದು ನೆಟ್ ಪರೀಕ್ಷೆಯ ಕುರಿತು ಇಲ್ಲಿ ನೋಡ್ತಾ ಹೋಗೋಣ. ಆಲ್ಮೋಸ್ಟ್ ಏಪ್ರಿಲ್ ಥರ್ಡ್ ವೀಕಲ್ಲಿ ಒಂದು ಅಪ್ಲಿಕೇಶನನ್ನು ಕರೆಯುವಂತಹ ಸಾಧ್ಯತೆಗಳಿದೆ ಸ್ನೇಹಿತರೆ, ಏಪ್ರಿಲ್ ಥರ್ಡ್ ವೀಕ್. ಅದೇ ರೀತಿಯಾಗಿ ಈ ಎಕ್ಸಾಮ್ ಡೇಟ್ಗಳು ಬಂದಾಗ ಜೂನಲ್ಲಿ ಜೂನ್ 25ರಿಂದ ಜೂನ್ 29ರವರೆಗೂ ಕೂಡ, ಅಂದರೆ ಜೂನ್ ಮಂತಲ್ಲಿ ನಿಮ್ಗೆ ಏನಾಗ್ತವೆ ಅಂತಂದರೆ ಪರೀಕ್ಷೆಗಳು ನಡೆಯುವಂತಹ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಓಕೆನಾ? ನಿಮಗೆಲ್ಲ ಗೊತ್ತಿದೆ, ಆಲ್ರೆಡಿ 6% ಮಾತ್ರ ಕ್ವಾಲಿಫೈ ಮಾಡ್ತಾರೆ ಅಂತಕ್ಕಂಥದ್ದು. ಟೋಟಲಿ 300 ಮಾರ್ಕ್ಸ್ಗೆ ಪರೀಕ್ಷೆ ಅಂತಕ್ಕಂಥದ್ದು ನಡೀತದ ಅಂತೇಳಿ ಎಲ್ಲವೂ ಕೂಡ ನಿಮ್ಗೆ ಆಲ್ರೆಡಿ ಗೊತ್ತಿರುವಂತೆ ಇದು CBT ಮೋಡಲ್ಲೇ ಇರ್ತದೆ, ಯಾವುದೇ ರೀತಿಯ ಬದಲಾವಣೆ ಅಂತಕ್ಕಂಥದ್ದು ಆಗಿರೋದಿಲ್ಲ ಸ್ನೇಹಿತರೆ. ಅಂದರೆ ನಿಮ್ಗೆ ಗೊತ್ತಿರಲಿ, ಏಪ್ರಿಲ್ ಥರ್ಡ್ ವೀಕಲ್ಲಿ ಈ ಬಾರಿಯ ನೆಟ್ ಪರೀಕ್ಷೆಯ ನೋಟಿಫಿಕೇಶನ್ ಅಂತಕ್ಕಂಥದ್ದು ಬರ್ತದೆ ಸ್ನೇಹಿತರೆ. ಏಪ್ರಿಲ್ ಮಂತಲ್ಲಿ ನಿಮ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಮೊನ್ನೆ ನಡೆದಂತಹ ಒಂದು ನೆಟ್ ಪರೀಕ್ಷೆಯ ಫಲಿತಾಂಶ ಪ್ರಕಟವಾಗಿದೆ. ಜೊತೆಗೆ ಅದರ ಒಂದು ಸರ್ಟಿಫಿಕೇಟ್ ಯಾವಾಗ ಬರ್ತದೆ ಅನ್ನುವಂತಹ ಮಾತನ್ನು ಕೇಳ್ತಾ ಇದ್ರಿ. ಆಲ್ಮೋಸ್ಟ್ ನಿಮಗೆ 1 ತಿಂಗಳು 15 ದಿವಸ, ಅಂದರೆ ಒಂದು 45 ದಿನಗಳ ಒಳಗಾಗಿ ಒಂದು ಸರ್ಟಿಫಿಕೇಟನ್ನು ಬಿಡುವಂತಹ ಸಾಧ್ಯತೆಗಳು ತುಂಬಾ ಇದೆ. ಆಲ್ರೆಡಿ ಈ ಹಿಂದಿನ ಪರೀಕ್ಷೆಗಳದ್ದು ಫಲಿತಾಂಶವನ್ನು ಬಿಟ್ಟ ಒಂದು 45 ದಿನಗಳ ಒಳಗಾಗಿ ಸರ್ಟಿಫಿಕೇಟನ್ನು ಬಿಟ್ಟಿದ್ದಾರೆ ಸ್ನೇಹಿತರೆ. ಜೊತೆಗೆ ಸುಮಾರು ಜನ ಇನ್ನೂ ಕೇಳ್ತಾ ಇದ್ರಿ, ಸರ್ಟಿಫಿಕೇಟ್ ವ್ಯಾಲಿಡಿಟಿ ಯಾವ ರೀತಿಯಾಗಿ ಇರ್ತದ ಅಂತೇಳಿ. ನೋಡ್ರಿ, ನೀವೇನಾದರೂ JRF ಆಯಿತು ಅಂತಂದರೆ, for award of JRF ಅಂತಕ್ಕಂಥದ್ದು, JRF qualify ಆಗಿದ್ರಿ ಅಂತಂದರೆ 3 year from the date of issue, 3 ವರ್ಷ. ಅದನ್ನು ಇಶ್ಯೂ ಮಾಡಿರ್ತಕ್ಕಂತಹ ಡೇಟ್ ಇಲ್ಲಿದೆ ನೋಡ್ರಿ, ಇವಾಗ ಡೇಟ್ ಆಫ್ ಇಶ್ಯೂ. ಒಂದು ನಿಮ್ಮ ಸರ್ಟಿಫಿಕೇಟನ್ನು ಇಶ್ಯೂ ಮಾಡಿದ್ದಕ್ಕೆ ಒಂದು ಡೇಟ್ ಕೊಟ್ಟಿರ್ತಾರೆ ಅವರು, ಹೌದಾ? ನಿಮಗೆ ಫಲಿತಾಂಶ ಅಂತಕ್ಕಂಥದ್ದು ಆಲ್ರೆಡಿ ಗೊತ್ತಿರುವಂತೆ ಮೊನ್ನೆ 4ನೇ ತಾರೀಕಿಗೆ ಬಂದದ. ಆ ಡೇಟ್ ಹಿಡಿಯೋದಿಲ್ಲ, ಸರ್ಟಿಫಿಕೇಟ್ ಯಾವಾಗ ಕೊಟ್ಟಿರ್ತಾರಲ್ಲ ಅದನ್ನು ಹಿಡಿತಾರೆ. ಆ ಡೇಟಿಂದ ಸುಮಾರು 3 ವರ್ಷಗಳ ಕಾಲ ವ್ಯಾಲಿಡಿಟಿ ಇರ್ತದೆ. 3 ವರ್ಷದಲ್ಲಿ ನೀವು ಯಾವುದಾದ್ರೂ ಒಂದು ವಿಶ್ವವಿದ್ಯಾಲಯದಲ್ಲಿ ನಿಮ್ಮ PhD ರಿಜಿಸ್ಟ್ರೇಷನನ್ನು ಮಾಡಿಕೊಂಡ್ರಿ ಅಂತಂದರೆ ನಿಮಗೆ ಅದು ಏನಾಗ್ತದೆ ಅಂತಂದರೆ ನಿಮ್ಮ ಫೆಲೋಶಿಪ್ ಬರೋದಕ್ಕೆ ಆರಂಭ ಆಗ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಅಂತಕ್ಕಂಥದ್ದು ಏನು ನಾವು ನೆಟ್ ಅಂತೀವಲ್ಲ, ಅಸಿಸ್ಟೆಂಟ್ ಪ್ರೊಫೆಸರ್ ಅಷ್ಟೇ ನೀವು ಕ್ವಾಲಿಫೈ ಆಗಿದ್ರಿ ಅಂತಂದರೆ ಅದು ಜೀವನ ಪರ್ಯಂತವಾಗಿ ಲೈಫ್ ಟೈಮ್ ವ್ಯಾಲಿಡಿಟಿ ಇರತಕ್ಕಂತಹ ಸರ್ಟಿಫಿಕೇಟ್ ಅದಾಗ್ತದೆ. ಇನ್ನು ಕೆಲವೊಂದಿಷ್ಟು ಜನ ಸ್ನೇಹಿತರು PhD qualify ಆಗಿರ್ತೀರಿ, ಅದು 1 ವರ್ಷಕ್ಕೆ ಮಾತ್ರ ಏನಾಗಿರ್ತದೆ ಅಂದ್ರೆ ವ್ಯಾಲಿಡ್ ಇರ್ತದೆ ಸ್ನೇಹಿತರೆ. ಎಷ್ಟ್ರಿ? 1 ವರ್ಷಕ್ಕೆ ಮಾತ್ರ ವ್ಯಾಲಿಡ್ ಇರ್ತದೆ. ಇದು ನಿಮಗೆ ಗೊತ್ತಿರಬೇಕು, ಓಕೆನಾ? 3 ಇಯರ್ ಬಂದ್ಬಿಟ್ಟು JRF ಇರ್ತದೆ. ಅದೇ ರೀತಿಯಾಗಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಅಷ್ಟೇ ಕ್ವಾಲಿಫೈ ಆಗಿದ್ರಿ ಅಂತಂದರೆ ಅದು ಜೀವನ ಪರ್ಯಂತ ಲೈಫ್ ಟೈಮ್ ಇರ್ತಕ್ಕಂಥದ್ದು. ನೆಕ್ಸ್ಟು PhD qualify ಆಗಿದ್ದರೆ 1 ವರ್ಷ ಮಾತ್ರ ನಿಮಗದು ಅವಕಾಶ ಇರ್ತದೆ. ಇನ್ನು ಸುಮಾರು ಜನ ಕೇಳ್ತಾ ಇದ್ದೀರಿ, ಈ ಒಂದು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಅಂತಕ್ಕಂಥದ್ದು ಕೆಸೆಟ್ ಪರೀಕ್ಷೆ ಮುಗಿದ ನಂತರ ಒಂದು ಕಾಲ್ಫಾರ್ಮ್ ಆಗ್ತದನ ಅಂತೇಳಿ. ಸೊ ಅದ್ರ ಬಗ್ಗೆ ಯಾವುದೇ ರೀತಿ ಕ್ಲಾರಿಟಿ ಇಲ್ಲ ಸ್ನೇಹಿತರೆ. ಒಟ್ಟಿನಲ್ಲಿ ನಿಮಗೆ ಗೊತ್ತಿರಬೇಕು, ಮುಂಬರುವಂತಹ ನೆಟ್ ಪರೀಕ್ಷೆ ಅಂತಕ್ಕಂಥದ್ದು ಏನದ ಅಲ್ರಿ, ಸೊ ಅದರೊಳಗೆ ನೀವು ಕ್ವಾಲಿಫೈ ಆಗ್ತೀವಿ ಅನ್ನುವಂತಹ ಒಂದು ಅಬಿಲಿಟಿ ನೀವು ಬೆಳೆಸ್ಕೊಳ್ರಿ. ಸೊ ಆ ನೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆದ್ರಿ ಅಂತಂದರೆ ಆಲ್ಮೋಸ್ಟ್ ನಿಮ್ಗೆ ಸಿಗುವಂತಹ ಸಾಧ್ಯತೆಗಳು ಇದೆ ಸ್ನೇಹಿತರೆ, ಓಕೆನಾ? ಸೊ ಇದಿಷ್ಟು ಮಾಹಿತಿ ಆಗಿರ್ತದೆ. ಸೊ ನೆಕ್ಸ್ಟ್ ಯಾವ ಮಾಹಿತಿ ನಿಮಗೆ ಬೇಕು ಅದನ್ನು ಕಮೆಂಟಲ್ಲಿ ತಿಳಿಸ್ರಿ. ಸೊ ಮುಂದಿನ ವಿಡಿಯೋದಲ್ಲಿ ಅದರ ಕುರಿತು ನಾವು ತಿಳಿಸ್ತಾ ಬರೋಣ ಅಂತ. ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.